ಅಕ್ಟೋಬರ್ನಲ್ಲಿ ಚಿನ್ನ ಮತ್ತು ಬೆಳ್ಳಿ ಬೆಲೆ ದಾಖಲೆಯ ಗರಿಷ್ಠ ಮಟ್ಟದಿಂದ ಇದ್ದಕ್ಕಿದ್ದಂತೆ ಕುಸಿದಿದ್ದಕ್ಕೆ ಕಾರಣ ಏನು? ಸಾರ್ವಕಾಲಿಕ ಗರಿಷ್ಠ ಮಟ್ಟ ತಲುಪಿದ ನಂತರ ಕಳೆದ ಕೆಲವು ವಾರಗಳಲ್ಲಿ ಎರಡರ ಬೆಲೆಯಲ್ಲೂ ಈ ಬದಲಾವಣೆ ಯಾಕಾಯ್ತು? ಚಿನ್ನದ ಮೇಲೆ ಮಾತ್ರವಲ್ಲ, ಈಗ ಬೆಳ್ಳಿ ಮೇಲೇನೂ ಸಾಲ ಪಡೆಯೋಕೆ ಅವಕಾಶ ನೀಡಲಾಗಿರೋದು ಯಾವ ಪರಿಣಾಮ ಬೀರಬಹುದು? ಚಿನ್ನ ಮತ್ತು ಬೆಳ್ಳಿ ಎರಡರ ಬೆಲೆಗಳು ಗಮನಾರ್ಹವಾಗಿ ಕುಸಿದಿವೆ. ಕಳೆದ ಕೆಲ ದಿನಗಳಲ್ಲಿ ಚಿನ್ನ 10 ಗ್ರಾಂಗೆ ಸುಮಾರು 10,643 ರೂಪಾಯಿಯಷ್ಟು ಕುಸಿದು 1,20,231ಕ್ಕೆ ತಲುಪಿದೆ. ಇದು ಅಕ್ಟೋಬರ್ 7ರಂದು ಗರಿಷ್ಠ 1,30,874 ರೂಪಾಯಿ ಇತ್ತು. ಇನ್ನು ಬೆಳ್ಳಿ ಬೆಲೆಯಲ್ಲೂ ಭಾರೀ ಕುಸಿತ ಆಗಿದೆ. ಅಕ್ಟೋಬರ್ 14ರಂದು ಬೆಳ್ಳಿ ಪ್ರತಿ ಕೆಜಿಗೆ 1,78,100 ರೂಪಾಯಿ ದಾಖಲೆಯ ಗರಿಷ್ಠ ಮಟ್ಟ ತಲುಪಿತ್ತು. ಆದರೆ ಈಗ ಅದರ ದರ 1,48,010 ರೂಪಾಯಿಗೆ ಇಳಿದಿದೆ. ಈ ಬೆಲೆಗಳು 3% GST, making ಶುಲ್ಕ ಅಥವಾ ಆಭರಣ ವ್ಯಾಪಾರಿಗಳ ಮಾರ್ಜಿನ್ಗಳನ್ನು ಒಳಗೊಂಡಿಲ್ಲ. ಹಾಗಾಗಿ ಪ್ರತಿ ನಗರದಲ್ಲಿ ಬೆಲೆಗಳು ಸ್ವಲ್ಪ ಬದಲಾಗುತ್ತೆ. ದೆಹಲಿ, ಮುಂಬೈ, ಕೋಲ್ಕತ್ತಾ ಮತ್ತು ಅಹಮದಾಬಾದ್ ಸೇರಿದಂತೆ ದೇಶದಾದ್ಯಂತ ಹೆಚ್ಚಿನ ಪ್ರಮುಖ ನಗರಗಳಲ್ಲಿ 24 ಕ್ಯಾರೆಟ್ ಚಿನ್ನದ ಬೆಲೆ 1,22,000 ರೂಪಾಯಿನ ಆಸುಪಾಸಿನಲ್ಲಿದೆ. ಪ್ರಶ್ನೆ ಏನು ಅಂದ್ರೆ, ಚಿನ್ನ ಮತ್ತು ಬೆಳ್ಳಿ ಇದ್ದಕ್ಕಿದ್ದಂತೆ ಯಾಕೆ ಅಗ್ಗವಾಗಿದೆ ಅನ್ನೋದು. ಮೊದಲನೇದಾಗಿ, ದೀಪಾವಳಿಯಂತಹ ಹಬ್ಬಗಳ ನಂತರ ಶಾಪಿಂಗ್ ಸೀಸನ್ ಮುಗಿದಿದ್ದು ಬೇಡಿಕೆ ಕಡಿಮೆಯಾಗಿದೆ. ಎರಡನೇದಾಗಿ, ಇಸ್ರೇಲ್ ಹಮಾಸ್ ಕದನ ವಿರಾಮಕ್ಕೆ ಸಹಿ ಹಾಕಿದಾಗ ಭೌಗೋಳಿಕ ರಾಜಕೀಯ ಪರಿಸ್ಥಿತಿಯಲ್ಲಿ ಸ್ವಲ್ಪ ಸ್ಥಿರತೆ ಬಂದಂತೆ ತೋರುತ್ತೆ. ಆದ್ರಿಂದ ಹೂಡಿಕೆದಾರರು ತಮ್ಮ ಹೂಡಿಕೆಗಳನ್ನ ಚಿನ್ನದಿಂದ ಇತರ ಸರಕುಗಳಿಗೆ ಬದಲಾಯಿಸುತ್ತಿದ್ದಾರೆ. ಪ್ರತಿ ನಗರದಲ್ಲಿ ಚಿನ್ನದ ಬೆಲೆಗಳು ಬದಲಾಗೋದ್ರ ಹಿಂದೆ 4 ಕಾರಣಗಳಿವೆ. ಮೊದಲನೇದಾಗಿ ಸಾರಿಗೆ ವೆಚ್ಚ ಬದಲಾಗತ್ತೆ. ನಂತರ ಏರ್ಲಿಫ್ಟ್, ಭದ್ರತೆ ಮತ್ತು ಇಂಧನ ಎಲ್ಲವೂ ಹೆಚ್ಚುವರಿ ವೆಚ್ಚಗಳಾಗಿವೆ. ಎರಡನೇದಾಗಿ ನಗರದಿಂದ ನಗರಕ್ಕೆ ಬೇಡಿಕೆ ಬದಲಾಗುತ್ತೆ. ಉದಾಹರಣೆಗೆ ದಕ್ಷಿಣ ಭಾರತದಲ್ಲಿ ಬೇಡಿಕೆ ಹೆಚ್ಚಾಗಿರುತ್ತೆ, ಆದ್ರಿಂದ ಅಲ್ಲಿ ಬೆಲೆ ಸ್ವಲ್ಪ ಬದಲಾಗುತ್ತೆ. ಮೂರನೇದಾಗಿ ಸ್ಥಳೀಯ ಆಭರಣ ಸಂಘಗಳು ತಮ್ಮದೇ ಆದ ದರಗಳನ್ನು ನಿಗದಿಪಡಿಸುತ್ತೆ. ನಾಲ್ಕನೇದಾಗಿ ಕಡಿಮೆ ಬೆಲೆಗೆ ಸ್ಟಾಕ್ ಪಡೆಯುವ ಆಭರಣಗಾರರು ಅದನ್ನ ಗ್ರಾಹಕರಿಗೆ ಸ್ವಲ್ಪ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಾರೆ. ಆದ್ರಿಂದ ಒಟ್ಟಾರೆಯಾಗಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಈಗ ಕಡಿಮೆಯಾಗಿದೆ. ಇನ್ನು ಬೆಳ್ಳಿ ಮೇಲಿನ ಸಾಲದ ವಿಷಯ, ಆರ್ಬಿಐನ ಹೊಸ ಸುತ್ತೋಲೆ ಚಿನ್ನ ಮತ್ತು ಬೆಳ್ಳಿಯ ಮೇಲೆ ಸಾಲಗಳನ್ನು ತೆಗೆದುಕೊಳ್ಳೋಕೆ ಸ್ಪಷ್ಟ ಮಾರ್ಗಸೂಚಿಗಳನ್ನು ನೀಡಿದೆ. ಆರ್ಬಿಐ ಅಂತಿಮವಾಗಿ ಜನ ಚಿನ್ನದ ಮೇಲೆ ಸಾಲ ಪಡೆಯೋಕೆ ಅವಕಾಶ ನೀಡಿದೆ, ಕೇವಲ ಚಿನ್ನದ ಮೇಲೆ ಅಲ್ಲ. ಮನೆಯಲ್ಲಿ ಬೆಳ್ಳಿ ಆಭರಣಗಳು ಅಥವಾ ನಾಣ್ಯಗಳನ್ನು ಹೊಂದಿರೋರು ಅದರ ಮೇಲೆ ಸಾಲ ಸಿಗುವ ಬಗ್ಗೆ ತಿಳಿಸಿರೋದಿಲ್ಲ. ಚಿನ್ನದ ಮೇಲೆ ಸಾಲ ಪಡೆದಂತೆ ಈಗ ಬೆಳ್ಳಿ ಮೇಲೇನೂ ಸಾಲ ಪಡಿಬಹುದು. ಹೊಸ ನಿಯಮಗಳ ಅಡಿಯಲ್ಲಿ ವಾಣಿಜ್ಯ ಬ್ಯಾಂಕ್ಗಳು, ಸಣ್ಣ ಹಣಕಾಸು ಬ್ಯಾಂಕ್ಗಳು, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳು, ನಗರ ಮತ್ತು ಗ್ರಾಮೀಣ ಸಹಕಾರಿ ಬ್ಯಾಂಕ್ಗಳು, ಎನ್ಬಿಎಫ್ಸಿಗಳು ಮತ್ತು ವಸತಿ ಹಣಕಾಸು ಕಂಪನಿಗಳು ಚಿನ್ನ ಮತ್ತು ಬೆಳ್ಳಿ ಸಾಲಗಳನ್ನು ನೀಡಬಹುದು. ಸಾಲ ಪಡೆಯಲು ಚಿನ್ನದ ಆಭರಣಗಳ ಮಿತಿ 1 ಕೆಜಿ ಮತ್ತು ಬೆಳ್ಳಿ ಆಭರಣಗಳಿಗೆ 10 ಕೆಜಿವರೆಗೆ ಮಿತಿ ಇದೆ. ಚಿನ್ನದ ನಾಣ್ಯಗಳಿಗೆ ಮಿತಿ 50 ಗ್ರಾಂ ಮತ್ತು ಬೆಳ್ಳಿ ನಾಣ್ಯಗಳಿಗೆ 500 ಗ್ರಾಂವರೆಗೆ ಇದೆ. ಆಭರಣಗಳ ಮೌಲ್ಯದ ಮೇಲೆ 5 ಲಕ್ಷದವರೆಗಿನ ಸಾಲಕ್ಕೆ 85%ರಷ್ಟು, 2.5 ಲಕ್ಷದಿಂದ 5 ಲಕ್ಷದವರೆಗಿನ ಸಾಲಗಳಿಗೆ 80%ರಷ್ಟು ಮತ್ತು 5 ಲಕ್ಷಕ್ಕಿಂತ ಹೆಚ್ಚಿನ ಸಾಲಗಳಿಗೆ 75%ರಷ್ಟು ಹಣ ನೀಡಲಾಗುತ್ತೆ. ಸಾಲದ ಪೂರ್ಣ ಮರುಪಾವತಿಯ 7 ಕೆಲಸದ ದಿನಗಳಲ್ಲಿ ಬ್ಯಾಂಕ್ ಲೋಹವನ್ನು ಹಿಂತಿರುಗಿಸಬೇಕು. ಹಿಂತಿರುಗಿಸೋಕೆ ಬ್ಯಾಂಕ್ ವಿಳಂಬ ಮಾಡಿದ್ರೆ ಅದಕ್ಕೆ ದಿನಕ್ಕೆ 5,000 ರೂಪಾಯಿ ಪರಿಹಾರವನ್ನ ನೀಡಬೇಕಾಗತ್ತೆ. ಸಾಲಗಾರ ಹಣ ಮರುಪಾವತಿ ಮಾಡೋಕೆ ವಿಫಲವಾದ್ರೆ ಬ್ಯಾಂಕ್ ಮೊದಲು ನೋಟಿಸ್ ನೀಡುತ್ತೆ ಮತ್ತು ಅಗತ್ಯ ಇದ್ರೆ ಅಡವಿಟ್ಟ ವಸ್ತುವನ್ನ ಹರಾಜು ಮಾಡುತ್ತೆ. ಹರಾಜಿನಲ್ಲಿ ಮೀಸಲು ಬೆಲೆ ಪ್ರಸ್ತುತ ಮೌಲ್ಯದ 90%ಕ್ಕಿಂತ ಕಡಿಮೆ ಇರೋದಿಲ್ಲ ಮತ್ತು ಹರಾಜು 2 ಬಾರಿ ವಿಫಲ ಆದರೆ ಮೀಸಲು ಬೆಲೆಯನ್ನ 85%ಕ್ಕೆ ನಿಗದಿಪಡಿಸಲಾಗುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.